ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ನಾವು ಇವತ್ತಿನ ವಿಡಿಯೋದೊಳಗೆ ಫ್ರಾನ್ಸಿನ ಮಹಾಕ್ರಾಂತಿ ಅಂತಂದರೆ french revolution ಬಗ್ಗೆ ತಿಳ್ಕೊಳ್ಳೋಣಂತ. ಹದಿನೇಳುನೂರ ಎಂಬತ್ತೊಂಬತ್ತರೊಳಗೆ ಸಂಭವಿಸಿದಂತಹ ಈ ಫ್ರಾನ್ಸಿನ ಮಹಾಕ್ರಾಂತಿ ಮಾನವನ ಚರಿತ್ರೆಯೊಳಗೆ ಒಂದು ಅತ್ಯಂತ ಮಹತ್ವ ಹಾಗೂ ನಿರ್ಣಾಯಕ ಘಟನೆ ಆಗಿರ್ತದೆ. ಅಷ್ಟೇ ಅಲ್ಲದೆ ವಿಶ್ವ ಚರಿತ್ರೆಯೊಳಗೆ ಒಂದು ಹೊಸ ಅಧ್ಯಾಯವನ್ನೇ ಆರಂಭ ಮಾಡ್ತು ಅಂತ ಹೇಳ್ಬೋದು. ಇದು ಫ್ರಾನ್ಸ್ ಒಳಗೆ ನಡೆದ್ರೂ ಕೂಡ ಅದರ ಪರಿಣಾಮ ಮತ್ತು ಅದರ ಪ್ರಭಾವ ವಿಶ್ವವ್ಯಾಪ್ತಿಯಾಗಿರ್ತದೆ. ಇದು ಇಂಗ್ಲೆಂಡ್ ಒಳಗೆ ನಡೆದಂತಹ ರಕ್ತರಹಿತ ಕ್ರಾಂತಿ ಆಗಿರದೆ ರಕ್ತಮಯ ಕ್ರಾಂತಿ ಆಗಿತ್ತು ಅಂತ ಹೇಳ್ಬೋದು. ರಾಜಕೀಯ ನಿರಂಕುಶತ್ವ, ದೈವಿ ಸಿದ್ಧಾಂತ, ಅಸಮಾನತೆ, ಅನ್ಯಾಯ, ಧಾರ್ಮಿಕ ಶೋಷಣೆ ಮುಂತಾದ ಪಿಡುಗುಗಳಿಗೆ ಇದು ನಾಂದಿ ಹಾಡ್ತದ. ಪ್ರಜಾಪ್ರಭುತ್ವ ಮತ್ತು ರಾಜಕೀಯ ಆದರ್ಶಗಳನ್ನು ಎತ್ತಿ ಹಿಡಿತದ. ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ತತ್ವಗಳನ್ನು ವಿಶ್ವ ಸಮುದಾಯಕ್ಕೆ ಕೊಡುಗೆಯನ್ನಾಗಿ ನೀಡಿ France kranti ಯುರೋಪಿನ ಅನೇಕ ರಾಷ್ಟ್ರಗಳೊಳಗ ರಾಷ್ಟ್ರೀಯತೆ ಮತ್ತು ಕ್ರಾಂತಿಕಾರಿ ಭಾವನೆಗಳನ್ನು ಜಾಗೃತ ಮಾಡ್ತದ. ಇದು ವೈಚಾರಿಕ, ಸಾಮಾಜಿಕ ಹಾಗೂ ರಾಜಕೀಯ ರಂಗದೊಳಗೂ ಕೂಡ ಪ್ರಜೆಗಳಿಗೆ ಗಳಿಸಿದ ಮಹಾವಿಜಯ ಅಂತ ಹೇಳ್ಬೋದು. ಈ France kranti ಒಂದು ಆಕಸ್ಮಿಕ ಘಟನೆ ಆಗಿರಂಗಿಲ್ಲ, ಅನೇಕ ವರ್ಷಗಳ ತಾಳ್ಮೆಯ ಸ್ಫೋಟ ಅಂತ ಹೇಳ್ಬೋದು. ಇದು ಶೋಷಣೆ ಯುಗವನ್ನು ಅಂತ್ಯ ಮಾಡಿ ನೂತನ ಯುಗಕ್ಕೆ ನಾಂದಿ ಹಾಡ್ತದ. ಹದಿನೇಳುನೂರ ಎಂಬತ್ತೊಂಬತ್ತರಿಂದ ಹದಿನೇಳುನೂರ ತೊಂಬತ್ತೊಂಬತ್ತರವರೆಗೆ ನಡೆದಂತಹ ಫ್ರಾನ್ಸಿನ ಮಹಾಕ್ರಾಂತಿ ಕೆಲವು ನಿರ್ದಿಷ್ಟ ಹಾಗೂ ಸಂಕೀರ್ಣ ಕಾರಣಗಳಿಂದ ಸಂಭವಿಸ್ತು ಅಂತ ಹೇಳ್ತಾರೆ. ಆ ಕಾರಣಗಳನ್ನು ನೋಡೋದಾದ್ರೆ ಈ ಕಾರಣಗಳನ್ನು ನಾವು ರಾಜಕೀಯ ಕಾರಣಗಳು, ಸಾಮಾಜಿಕ ಕಾರಣಗಳು, ಆರ್ಥಿಕ ಕಾರಣಗಳು, ಅಮೇರಿಕಾ ಕ್ರಾಂತಿಯ ಪ್ರಭಾವ, ತತ್ವಜ್ಞಾನಿಗಳ ಪ್ರಭಾವ ಹಾಗೂ ಇತರ ಕಾರಣಗಳಂತ ವಿಂಗಡಣೆ ಮಾಡ್ತೇವೆ. ಸೊ ಈಗ ನಾವು ಒನ್ ಬೈ ಒನ್ ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣಂತ. ಮೊದಲೇದಾಗಿ ರಾಜಕೀಯ ಕಾರಣಗಳನ್ನು ನೋಡೋದಾದ್ರೆ ಫ್ರಾನ್ಸನ ವಂಶ ಪಾರಂಪರ್ಯವಾಗಿ ಬೋರ್ಬನ್ ವಂಶದ ದೊರೆಗಳು ಆಳ್ವಿಕೆ ಮಾಡ್ತಿರ್ತಾರೆ. ಈ ವಂಶದ ಸ್ಥಾಪಕ ಅಂತಂದರೆ ನಾಲ್ಕನೇ ಹೆನ್ರಿ. ಇವನು ಕ್ರಿಸ್ತ ಶಕ ಹದಿನೈದುನೂರ ಎಂಬತ್ತೊಂಬತ್ತರೊಳಗ ಫ್ರಾನ್ಸಿನ ಸಿಂಹಾಸನವನ್ನು ಏರಿರ್ತಾನ. ಅಂದಿನಿಂದ ಮಹಾಕ್ರಾಂತಿವರೆಗೆ ಅಂದರೆ ಹದಿನೇಳುನೂರ ಎಂಬತ್ತೊಂಬತ್ತರವರೆಗೆ ಈ ವಂಶಜರು ನಿರಂತರವಾಗಿ ಎರಡು ಶತಮಾನಗಳ ಕಾಲ ಫ್ರಾನ್ಸನ್ನು ಆಳ್ವಿಕೆ ಮಾಡಿರ್ತಾರೆ. ಮೊದಲನೇ ಶತಮಾನದೊಳಗೆ ಹೇಳ್ಬೇಕಂದ್ರೆ ಫ್ರಾನ್ಸ್ ಎಲ್ಲ ಕ್ಷೇತ್ರದೊಳಗೂ ಕೂಡ ಪ್ರಗತಿಯನ್ನು ಸಾಧಿಸಿರ್ತದೆ. ಆದರೆ ಅದೇ ಫ್ರಾನ್ಸ್ ಎರಡನೇ ಶತಮಾನದೊಳಗೆ ತನ್ನ ಆ ವೈಭವ, ಘನತೆ, ಕೀರ್ತಿಯನ್ನು ಕಳ್ಕೊತದಂತ ಹೇಳ್ಬೋದು. ನಾಲ್ಕನೇ ಹೆನ್ರಿ ನಂತರ ಅವನ ಮಗ ಹದಿಮೂರನೇ ಲೂಯಿ ಬರ್ತಾನ. ಇವನು ಕೂಡ ಅತ್ಯಂತ ಮಹತ್ವಾಕಾಂಕ್ಷಿ ದೊರೆ ಆಗಿರ್ತಾನ. ಇವನ ಕಾಲ ಅಸಮಾನತೆ, ಭ್ರಷ್ಟಾಚಾರ, ಲಂಚಗುಳಿತನ, ನಿರಂಕುಶತ್ವದಿಂದ ತುಂಬಿರ್ತದ. ಪ್ರಜೆಗಳಿಗೆ ಯಾವುದೇ ವ್ಯಕ್ತಿ ಸ್ವಾತಂತ್ರ್ಯ ಆಗಲಿ ಮೂಲಭೂತ ಹಕ್ಕುಗಳಾಗಿ ಇರಂಗಿಲ್ಲ. ಅವರು ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿಕ್ಕೆ ಪ್ರತಿನಿಧಿ ಸಭೆ ಕೂಡ ಇರಂಗಿಲ್ಲ. ರಾಜಾಜ್ಞೆಯಂತೆ ಯಾರನ್ನು ಬೇಕಾದರೂ ಬಂಧಿಸ್ಬೋದಾಗಿತ್ತು. ಅಷ್ಟೇ ಅಲ್ಲದೆ ಅವರನ್ನು ವಿಚಾರಣೆ ಇಲ್ಲದೆ ಎಷ್ಟು ಸಮಯ ಬೇಕಾದರೂ ಬಂಧನದಲ್ಲಿಡ್ತಿದ್ರು. ಹೀಗೆ ಹತ್ತೊಂಬತ್ತು ಸಾವಿರ ಜನರನ್ನು ಬಂಧಿಸಿ ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ಜನರನ್ನ ಮರಣದಂಡನೆಗೆ ಗುರಿಪಡಿಸ್ತಾರೆ. ಹಾಗಾಗಿ ಆನಿ ಬೆಸೆಂಟರು ತಮ್ಮ ಫ್ರಾನ್ಸಿನ ಮಹಾಕ್ರಾಂತಿಯ ಇತಿಹಾಸ ಅನ್ನುವಂತಹ ಗ್ರಂಥದೊಳಗ ಹದಿನಾಲ್ಕನೇ ಲೂಯಿಯನ್ನ ಫ್ರಾನ್ಸಿನ ಮಹಾಕ್ರಾಂತಿಯ ಅಸ್ಥಿಭಾರಕ ಮತ್ತು ಸ್ವಾತಂತ್ರ್ಯದ ದೇಗುಲಕ್ಕೆ ಅಡಿಗಲ್ಲನ್ನಿಟ್ಟ ಶಿಲ್ಪಿ ಅಂತ ಉಲ್ಲೇಖ ಮಾಡ್ತಾರ. ಹದಿನಾಲ್ಕನೇ ಲೂಯಿಯ ನಂತರ ಅವನ ಮೊಮ್ಮಗ ಹದಿನೈದನೇ ಲೂಯಿ ಅಧಿಕಾರಕ್ಕೆ ಬರ್ತಾನ. ಇವನು ಕೂಡ ಅಸಮರ್ಥ, ವಿಲಾಸಿಪ್ರಿಯ, ದುರ್ಬಲ, ಸಂಗೀತ, ನೃತ್ಯ, ನಾಟಕ, ಬೇಟೆ, ಜೂಜುಗಳಲ್ಲಿ ಆಸಕ್ತನಾಗಿರ್ತಾನ. ಇವನಿಗೆ ಸಮಯ ಪ್ರಜ್ಞೆ ಆಗಲಿ, ಆಡಳಿತ ಅನುಭವ ಆಗಲಿ, ಚತುರತೆ ಆಗಲಿ, ದೃಢ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಶಕ್ತಿ ಆಗಲಿ ಯಾವುದೇ ಇರಂಗಿಲ್ಲ. ಸಪ್ತವಾರ್ಷಿಕ ಯುದ್ಧಗಳು ಮತ್ತು ಆಸ್ಟ್ರಿಯಾ ಉತ್ತರಾಧಿಕಾರತ್ವದ ಯುದ್ಧಗಳಿಂದಾಗಿ ಫ್ರಾನ್ಸನ ಆರ್ಥಿಕ ದಿವಾಳಿಗೆ ತಳ್ತಾನ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಭಾರತದೊಳಗ ಕರ್ನಾಟಿಕ್ ಯುದ್ಧ ನಡಿಲಿಕ್ಕೆ ಇದು ಒಂದು ಕಾರಣ ಹೌದು. ನಾವು ಕರ್ನಾಟಿಕ್ ಯುದ್ಧಗಳ ಬಗ್ಗೆ ಕೂಡ ವಿಡಿಯೋ ಮಾಡೇವಿ, ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕಿರ್ತೇವಿ, ಹೋಗಿ ಚೆಕ್ ಮಾಡ್ಕೊಂಡು ನೋಡ್ಕೋರಿ. ಹದಿನೈದನೇ ಲೂಯಿಯ ನಂತರ ಅವನ ಉತ್ತರಾಧಿಕಾರಿಯಾದಂತಹ ಹದಿನಾರನೇ ಲೂಯಿ ಅಧಿಕಾರಕ್ಕೆ ಬರ್ತಾನ. ಇವನು ವೈಯಕ್ತಿಕವಾಗಿ ಉತ್ತಮ ಗುಣಗಳನ್ನು ಹೊಂದಿದ್ದು ಪ್ರಜಾಹಿತವನ್ನು ಬಯಸಿದ್ರೂ ಕೂಡ ಫ್ರಾನ್ಸಿನ ಹದಗೆಟ್ಟಿದ ಆಡಳಿತವನ್ನು ನಿರ್ವಹಿಸೋ ಯೋಗ್ಯತೆ ಇವನಿಗೆ ಇರಂಗಿಲ್ಲ. ಇವನು ಆಸ್ಟ್ರಿಯಾದ ರಾಜಕುಮಾರಿ ಮೇರಿ ಅಂಟೈನೆಟ್ಲನ್ನ ಪ್ರಜಾ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಮದುವೆ ಆಗಿರ್ತಾನ. ಅವಳು ವಿಲಾಸಿ ಪ್ರಿಯಳು ಮತ್ತು ದುಂದುಗಾರಳಾಗಿರ್ತಾಳ. ಫ್ರಾನ್ಸಿನ ಆಡಳಿತವನ್ನು ಮತ್ತಷ್ಟು ಕೆಡಲಿಕ್ಕೆ ಇವಳು ಕಾರಣ ಆಗ್ತಾಳ. ಅವಳ ದುಂದು ವೆಚ್ಚಕ್ಕೆ ಮಿತಿ ಇರಂಗಿಲ್ಲ. ರಾಣಿಯ ಸೇವೆಗೆ ಐದುನೂರು ಜನ ಪರಿಚಾರಕರಿರ್ತಾರ. ವಾರಕ್ಕೆ ನಾಲ್ಕು ಜೊತೆ ಪಾದರಕ್ಷೆಗಳನ್ನು ಉಪಯೋಗಿಸ್ತಿದ್ಲು. ರಾಜರಾಣಿಯರ ವಾರ್ಷಿಕ ಖರ್ಚು ನಲವತ್ತು ಲಕ್ಷ ಪೌಂಡ್ ಆಗಿತ್ತು. ಅವರ ಸೇವೆಗೆ ಹದಿನೆಂಟು ಸಾವಿರ ಸೇವಕರಿರ್ತಾರ. ಅವರಿಗೆ ಹತ್ತೊಂಬತ್ತು ನೂರು ಕುದುರೆಗಳನ್ನು, ಅಷ್ಟೇ ಅಲ್ಲದೆ ಎರಡುನೂರು ರಥಗಳನ್ನು ಮೀಸಲಿಡಲಾಗಿರ್ತದ. ಟರಗೋಟ ಮತ್ತು ನೆಕ್ಕರ ಎಂಬ ಅರ್ಥಮಂತ್ರಿಗಳು ಫ್ರಾನ್ಸಿನ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲಿಕ್ಕೆ ಮಾಡಿದಂತಹ ಪ್ರಯತ್ನಗಳನ್ನು ಇವಳು ವಿಫಲಗೊಳಿಸ್ತಾಳ. ಆದ್ದರಿಂದ ಫ್ರೆಂಚಿನ ಜನತೆ ಇವಳನ್ನು ಮೇಡಮ್ ಡೆಫಿಸಿಟ್ ಅಂತ ಕರಿತಿದ್ರು. ಇವಳು ಲೂಯಿಯನ್ನು ತನ್ನ ಕೈಗೊಂಬೆಯನ್ನಾಗಿ ಮಾಡ್ಕೊಂಡಿರ್ತಾಳ. ಸೊ ಹೀಗೆ ಅಯೋಗ್ಯ, ಅಸಮರ್ಥ ರಾಜ, ರಾಣಿಯ ದುಂದು ವೆಚ್ಚ, ರಾಜಕೀಯ ಹಸ್ತಕ್ಷೇಪ, ಭ್ರಷ್ಟಾಚಾರಗಳಿಂದ ತುಂಬಿದ ಆಡಳಿತ ವ್ಯವಸ್ಥೆ ಈ ಕ್ರಾಂತಿಗೆ ಕಾರಣ ಆಯಿತು ಅಂತ ಹೇಳ್ಬೋದು. ಎರಡನೇದಾಗಿ ಸಾಮಾಜಿಕ ಕಾರಣಗಳು. ಫ್ರಾನ್ಸಿನ ಮಹಾಕ್ರಾಂತಿಗೆ ಇವರ ಸಾಮಾಜಿಕ ವ್ಯವಸ್ಥೆ ಕೂಡ ಒಂದು ಪ್ರಮುಖವಾದಂತಹ ಕಾರಣ ಆಗಿರ್ತದ. ವರ್ಗಭೇದ ಮತ್ತು ಅಸಮಾನತೆ ಸಮಾಜವನ್ನು ಛಿದ್ರಗೊಳಿಸ್ತದ. ಇದರಿಂದ ಸಮಾಜ ಸವಲತ್ತು ವರ್ಗ ಮತ್ತು ಸವಲತ್ತಿಲ್ಲದ ವರ್ಗ ಅಂತ ಇಬ್ಬಾಗ ಆಗ್ತದ. ಸವಲತ್ತು ವರ್ಗವನ್ನು ಪ್ರತಿಷ್ಠಿತ ವರ್ಗ ಅಥವಾ ಹಕ್ಕುಗಳ ವರ್ಗ ಅಂತ ಕರಿತಿದ್ರು. ಇದ್ರೊಳಗ ಅರಸು ವರ್ಗ, ಶ್ರೀಮಂತ ವರ್ಗ ಮತ್ತು ಪುರೋಹಿತ ವರ್ಗ ಅವರು ಬರ್ತಿದ್ರು.
ಇವರು ದೇಶದ ಜನಸಂಖ್ಯೆಯೊಳಗ ಶೇಕಡ ಒಂದರಷ್ಟು ಇದ್ರೂ ಕೂಡ ಇವರು ಪರಮಾಧಿಕಾರವನ್ನ ಆಕ್ರಮಿಸಿದ್ರು. ಇವರು ಎಲ್ಲ ತೆರಿಗೆಗಳಿಂದ ಮುಕ್ತರಾಗಿರ್ತಿದ್ರು. ರಾಜಕೀಯ ಸವಲತ್ತು, ಸೈನ್ಯ, ರಕ್ಷಣೆ, ಹಣಕಾಸು, ವಿದೇಶಾಂಗ ವ್ಯವಹಾರ, ಸರಕಾರಿ ಹುದ್ದೆಗಳು, ಚರ್ಚಿನ ವಿಶೇಷ ಹಕ್ಕುಗಳು, ರೈತರ ಮೇಲೆ ಅಧಿಕಾರ, ಅರಸನಿಂದ ದೇಣಿಗೆ ಪಡೆಯೋದು, ಬೇಟೆ ಮತ್ತು ಮೀನು ಹಿಡಿಯೋದು, ಪಾರಿವಾಳಗಳನ್ನು ಸಾಕೋದು ಮುಂತಾದ ಸವಲತ್ತುಗಳನ್ನು ಇವರು ಹೊಂದಿದ್ರು. ದುಡಿಯದೆ ವೈಭವಯುತವಾದಂತಹ ಜೀವನವನ್ನು ಇವರು ನಡೆಸ್ತಿದ್ರು. ಮತ್ತೊಂದು ಕಡೆ ಸವಲತ್ತಿಲ್ಲದ ವರ್ಗವನ್ನು ಅಪ್ರತಿಷ್ಠ ವರ್ಗ ಅಥವಾ ಹಕ್ಕುಗಳಿಲ್ಲದ ವರ್ಗ ಅಂತ ಕರೆಯಲಾಗ್ತಿತ್ತು. ಇದು ಮಧ್ಯಮ ವರ್ಗ ಮತ್ತು ಶ್ರೀ ಸಾಮಾನ್ಯರನ್ನ ಒಳಗೊಂಡಿರ್ತದ. ಅಂದರೆ ಶಿಕ್ಷಕರು, ವೈದ್ಯರು, ವಕೀಲರು, ಕಾರ್ಮಿಕರು, ವರ್ತಕರು, ಬರಹಗಾರರು, ಕಲಾವಿದರು ಹಾಗೂ ಇನ್ನೂ ಬಹುಸಂಖ್ಯಾತರಾದಂತಹ ರೈತಾಪಿ ವರ್ಗವನ್ನು ಒಳಗೊಂಡಿರ್ತದ. ಪ್ರತಿಭಾವಂತರಾಗಿದ್ರೂ ಕೂಡ ಇವ್ರಿಗೆ ಯಾವುದೇ ಸವಲತ್ತು ಇರಂಗಿಲ್ಲ. ಸರ್ಕಾರಿ ಹುದ್ದೆ ಆಗಿರಬಹುದು, ಭೂ ಸಾಗುವಳಿ ಮತ್ತು ಚರ್ಚಿನ ಸೌಲಭ್ಯಗಳಿಂದ ವಂಚಿತರಾಗಿರ್ತಾರ. ಇವರ ಸ್ಥಿತಿ ತುಂಬ ಶೋಚನೀಯವಾಗಿತ್ತು ಅಂತ ಹೇಳ್ಬೋದು. ಇವರು ಜನಸಂಖ್ಯೆಯೊಳಗ ಬಹುಸಂಖ್ಯಾತರಾಗಿದ್ರೂ ಕೂಡ ಎಲ್ಲ ತೆರಿಗೆ ಭಾರ ಇವ್ರ ಮೇಲೆ ಬಿದ್ದಿತ್ತು. ಮೇಲಿನ ವರ್ಗ ಇವ್ರಿಗೆ ಶೋಷಣೆಯನ್ನ ಮಾಡ್ತಿರ್ತದ. ಅವ್ರು ಹೇಳ್ದಂಗೆಲ್ಲ ಇವರು ಕೇಳಬೇಕಾಗಿರುವಂಥ ಪರಿಸ್ಥಿತಿ ಇವ್ರಿಗೆ ಇರ್ತದ. ಇಂತಹ ಶೋಷಣೆ, ಕ್ರೂರ ದಬ್ಬಾಳಿಕೆಗಳಿಂದ ಮನನೊಂದಂತಹ ಬಹುಸಂಖ್ಯಾತ ಸಾಮಾನ್ಯ ವರ್ಗ ವರ್ಗಭೇದ ನಿರ್ಮೂಲನೆಗೆ ಮುಂದಾಗ್ತಾರ. ಇದರ ಪರಿಣಾಮವೇ ಫ್ರಾನ್ಸ್ ಕ್ರಾಂತಿ. ಮೂರನೇದಾಗಿ ಆರ್ಥಿಕ ಕಾರಣಗಳು. ಫ್ರಾನ್ಸಿನ ಮಹಾಕ್ರಾಂತಿಗೆ ಅಲ್ಲಿನ ಆರ್ಥಿಕ ದುರವಸ್ಥೆ ಕೂಡ ಒಂದು ಪ್ರಮುಖ ಕಾರಣ ಆಗಿರ್ತದ. ಅಲ್ಲಿನ ತೆರಿಗೆ ಪದ್ಧತಿ, ಆಡಳಿತ ಪದ್ಧತಿ ವ್ಯವಸ್ಥಿತವಾಗಿ ಇರಂಗಿಲ್ಲ. ಹದಿನಾಲ್ಕನೇ ಲೂಯಿ ನಡೆಸಿದಂತಹ ಅನವಶ್ಯಕ ಅಧಿಕ ವೆಚ್ಚದ ಯುದ್ಧ, ಹದಿನೈದನೇ ಲೂಯಿಯ ಅನಾವಶ್ಯಕ ಕಟ್ಟಡ, ಅರಮನೆಗಳ ನಿರ್ಮಾಣ ಮತ್ತು ದುಂದುಗಾರಿಕೆಯ ಆಡಳಿತ ವ್ಯವಸ್ಥೆಯಿಂದಾಗಿ ಫ್ರಾನ್ಸ್ನೊಳಗ ಆರ್ಥಿಕ ಮಹಾಮುಗ್ಗಟ್ಟು ಕಾಣಿಸ್ಕೋತದ. ಫ್ರಾನ್ಸ್ ಒಳಗ ಆರ್ಥಿಕ ಸ್ಥಿತಿ ಹದಗೆಡ್ತದ. ಇವರ ಆಡಳಿತ ವ್ಯವಸ್ಥೆಯೊಳಗ ಆದಾಯ ಮತ್ತು ವೆಚ್ಚಗಳಲ್ಲಿ ಸಮತೋಲನ ಇರಂಗಿಲ್ಲ. ಆದಾಯಕ್ಕಿಂತ ವೆಚ್ಚನೇ ಅಧಿಕ ಆಗಿರ್ತದ. ಕ್ರೈಸ್ತ ಧರ್ಮಾಧಿಕಾರಿಗಳು ಮತ್ತು ಶ್ರೀಮಂತರಿಗೆ ತೆರಿಗೆ ವಿನಾಯಿತನ ಮಾಡಿದ್ರಿಂದ ಸರ್ಕಾರದ ಆದಾಯಕ್ಕೆ ಹೊಡೆತ ಬಿದ್ದಿರ್ತದ. ತೆರಿಗೆ ಕೂಡ ನ್ಯಾಯಯುತವಾಗಿ ಇರಂಗಿಲ್ಲ. ಇದು ಕೂಡ ಅಸಮಾನತೆಯಿಂದ ಕೂಡಿರ್ತದ. ತೆರಿಗೆ ಭಾರವೆಲ್ಲ ಶ್ರೀಸಾಮಾನ್ಯರ ಮೇಲೆ ಬಿದ್ದಿರ್ತದ. ಸೊ ಈ ರೀತಿಯಾಗಿ ಇದು ಕೂಡ ಫ್ರಾನ್ಸ್ ಕ್ರಾಂತಿಗೆ ಒಂದು ಮುಖ್ಯ ಕಾರಣ ಅಂತ ಹೇಳ್ಬೋದು. ನಾಲ್ಕನೇದಾಗಿ ಅಮೇರಿಕಾ ಕ್ರಾಂತಿಯ ಪ್ರಭಾವ. ಫ್ರಾನ್ಸ್ ಮಹಾಕ್ರಾಂತಿಗೆ ಹದಿನಾರುನೂರ ಎಂಬತ್ತೆಂಟರ ಇಂಗ್ಲೆಂಡಿನ ಕ್ರಾಂತಿ ಮತ್ತು ಹದಿನೇಳುನೂರ ಎಪ್ಪತ್ತಾರಲ್ಲಿ ನಡೆದಂತಹ ಅಮೇರಿಕಾ ಕ್ರಾಂತಿ ಅದ್ಭುತ ಪ್ರೇರಣೆಯನ್ನು ನೀಡ್ತಾವ. ಅಮೇರಿಕಾದ ಹದಿಮೂರು ವಸಾಹತುಗಳು ಇಂಗ್ಲೆಂಡಿನ ವಿರುದ್ಧ ಹೋರಾಡಿ ಸ್ವತಂತ್ರ ಸಂಗ್ರಾಮವನ್ನು ನಡೆಸಿರ್ತಾರೆ. ಫ್ರೆಂಚರು ವಸಾಹತುಗಳ ಪರವಾಗಿ ಹೋರಾಟವನ್ನು ಮಾಡಿರ್ತಾರೆ.
ಮಾರ್ಕ್ವಿಸ್ ಡಿ ಲಫಾಯೆಟ್ರಂತಹ ಫ್ರೆಂಚ್ ಸೇನಾಪತಿಗಳು ಅಪ್ರತಿಮ ಹೋರಾಟ ಮಾಡಿ ಅಮೇರಿಕಾಕ್ಕೆ ಗೆಲುವನ್ನು ತಂದುಕೊಟ್ಟಿರ್ತಾರೆ. ಅಲ್ಲಿ ಅಮೇರಿಕಾ ಕ್ರಾಂತಿಯ ನಾಯಕರಾದಂತಹ ಥಾಮಸ್ ಜೆಫರ್ಸನ್, ಜಾರ್ಜ್ ವಾಷಿಂಗ್ಟನ್ ಮುಂತಾದವರ ಕ್ರಾಂತಿಕಾರಕ ಭಾಷಣಗಳಿಂದ ಪ್ರಭಾವಿತರಾಗಿ ಸ್ವಾತಂತ್ರ್ಯ, ಸಮಾನತೆ, ಪ್ರಜಾಪ್ರಭುತ್ವ ಮುಂತಾದ ವಿಚಾರಗಳನ್ನು ಹೊತ್ತು ತಾಯ್ನಾಡಿಗೆ ಹಿಂದಿರುಗ್ತಾರೆ. ಅಮೇರಿಕಾದ ಜನತೆಯ ಉಜ್ವಲ ರಾಷ್ಟ್ರಪ್ರೇಮ, ದೃಢ ಸಂಕಲ್ಪ, ಶೌರ್ಯ, ಸಾಹಸಗಳಿಂದ ಪ್ರಭಾವಿತರಾಗಿ ಫ್ರೆಂಚ್ ಸೈನಿಕರು ಕೂಡ ಪ್ರಜಾಪ್ರಭುತ್ವದ ಸ್ಥಾಪನೆಯ ಸಂಕಲ್ಪವನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ಅಮೇರಿಕಾ ಕ್ರಾಂತಿ ಫ್ರೆಂಚ್ ಕ್ರಾಂತಿಗೆ ಮಾದರಿ ಆಗ್ತದೆ. ಐದನೇದಾಗಿ ತತ್ವಜ್ಞಾನಿಗಳ ಪ್ರಭಾವ. ಹದಿನೆಂಟನೇ ಶತಮಾನವನ್ನು ಯುರೋಪಿನ ಬೌದ್ಧಿಕ ಬೆಳವಣಿಗೆಯ ಯುಗ, ವಿವೇಚನಾ ಶಕ್ತಿಯ ಯುಗ ಅಥವಾ ಜ್ಞಾನೋದಯದ ಯುಗ ಅಂತಲೇ ಕರಿಬೋದು. ಯಾಕಂದ್ರೆ ಫ್ರಾನ್ಸ್ ಮಹಾಕ್ರಾಂತಿಗೆ ಯುರೋಪಿನ ತತ್ವಜ್ಞಾನಿಗಳ ಪ್ರಭಾವ ಅತ್ಯಂತ ಮಹತ್ವದ ಕಾರಣ ಆಗಿರ್ತದ. ಇವರು ತಮ್ಮ ವೈಜ್ಞಾನಿಕ ಚಿಂತನೆ, ಸ್ವತಂತ್ರ ವಿಚಾರಧಾರೆ, ತರ್ಕಬದ್ಧ ಆಲೋಚನೆ ಮತ್ತು ತಮ್ಮ ಅನುಭವಗಳ ಮೂಲಕ ಜನರನ್ನ ಬೌದ್ಧಿಕವಾಗಿ ಎಚ್ಚರಿಸ್ತಾರ. ಹೊಸ ಸಮಾಜವನ್ನು ನಿರ್ಮಿಸುವ ಮೂಲಕ ಇಡೀ ಮಾನವ ಕುಲದ ಸಾರ್ವತ್ರಿಕ ಆಸ್ತಿಯಾಗಿ ಪರಿಣಮಿಸ್ತಾರ. ತಮ್ಮ ಹರಿತವಾದ ಲೇಖನಿಯ ಮೂಲಕ ಫ್ರಾನ್ಸಿನ ರಾಜಕೀಯ, ಸಾಮಾಜಿಕ, ಆರ್ಥಿಕ ಹಾಗೂ ಧಾರ್ಮಿಕ ಕ್ಷೇತ್ರಗಳಲ್ಲಿನ ಅವ್ಯವಸ್ಥೆಗಳನ್ನು ಸತ್ಯದ ಒರಗಲ್ಲಿಗೆ ಹಚ್ಚಿ ಸರಳ ಹಾಗೂ ಸ್ಪಷ್ಟವಾಗಿ ತಿಳಿಸ್ಕೊಡ್ತಾರ. ಮೂಢನಂಬಿಕೆ, ಗುಲಾಮಗಿರಿಗಳ ಅಂಧಕಾರದಲ್ಲಿ ಮುಳುಗಿದ್ದಂತಹ ಫ್ರೆಂಚ್ ಜನರನ್ನ ಬಡಿದೆಬ್ಬಿಸಿ ನವಚೈತನ್ಯವನ್ನ ತುಂಬಿ ಕ್ರಾಂತಿಕಾರರನ್ನಾಗಿ ಮಾಡಿದ ಕೀರ್ತಿ ಫ್ರೆಂಚ್ ದಾರ್ಶನಿಕರಿಗೆ ಸಲ್ತದ. ತತ್ವಜ್ಞಾನಿಗಳು ಯಾರ್ಯಾರಪ್ಪ ಅಂತಂದ್ರ ಮಾಂಟೆಸ್ಕೋ, ವಾಲ್ಟೇರ್, ರುಸ್ಸೋ, ಡಿಡಿರೋ ಇನ್ನೂ ಮುಂತಾದವರು ತಮ್ಮ ವೈಜ್ಞಾನಿಕ ಚಿಂತನೆಯ ಮೂಲಕ ಜನರಿಗೆ ಪ್ರೇರಣೆಯನ್ನ ನೀಡ್ತಾರೆ. ಫ್ರಾನ್ಸ್ ಮಹಾಕ್ರಾಂತಿಯ ಪರಿಣಾಮಗಳು. ಮೊದಲನೇದಾಗಿ ರಾಜಪ್ರಭುತ್ವದ ಅಂತ್ಯ ಮತ್ತು ಪ್ರಜಾಪ್ರಭುತ್ವದ ಉಗಮ. ಫ್ರಾನ್ಸ್ ಮಹಾಕ್ರಾಂತಿ ವಂಶ ಪಾರಂಪರ್ಯವಾಗಿ ಬಂದಂತಹ ನಿರಂಕುಶ ರಾಜಪ್ರಭುತ್ವವನ್ನು ನಿರ್ಮೂಲನೆ ಮಾಡ್ತದ. ಅಂದರೆ ಬಾರ್ಬೋನ್ ವಂಶದ ಲೂಯಿಗಳ ರಾಜಪ್ರಭುತ್ವ ಅಂತ್ಯಗೊಳ್ತದ. ಎರಡನೇದಾಗಿ ನೆಪೋಲಿಯನ್ನ ಏಳಿಗೆ. ರೂಸೋ ಜನಿಸದೆ ಹೋಗಿದ್ರೆ ಫ್ರಾನ್ಸ್ ಕ್ರಾಂತಿ ನಡೀತಿರ್ಲಿಲ್ಲ ಅನ್ನೋದು ಎಷ್ಟು ಸತ್ಯನೋ, ಫ್ರಾನ್ಸ್ ಕ್ರಾಂತಿ ನಡೆದೇ ಹೋಗಿದ್ರೆ ನೆಪೋಲಿಯನ್ ಎಂಬ ಕ್ರಾಂತಿಕಾರಿ ಸೃಷ್ಟಿ ಆಗ್ತಿರ್ಲಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ರಾಜಪ್ರಭುತ್ವವನ್ನು ಅಂತ್ಯಗೊಳಿಸಿ ಪ್ರಜಾರಾಜ್ಯ ನಡೆಸುತ್ತಿದ್ದಂತಹ ಡೈರೆಕ್ಟರಿ ಸರ್ಕಾರ ಎಲ್ಲ ರಂಗಗಳಲ್ಲೂ ವಿಫಲ ಆಗುತ್ತಾ. ಇದೇ ನೆಪೋಲಿಯನ್ ಏಳಿಗೆಗೆ ಬರಲು ಕಾರಣ ಆಗುತ್ತಾ. ಮತ್ತೊಂದು ಇಂಪಾರ್ಟೆಂಟ್ ಏನಂದ್ರೆ ಮಾನವ ಹಕ್ಕುಗಳ ಘೋಷಣೆ. ವಿಶ್ವ ಸಮುದಾಯಕ್ಕನ ಫ್ರಾನ್ಸ್ ಮಹಾಕ್ರಾಂತಿಯಿಂದ ಬಂದಂತಹ ಒಂದು ಮಹತ್ವದ ಕೊಡುಗೆ ಅಂತಂದ್ರೇನೆ ಮಾನವ ಹಕ್ಕುಗಳ ಪೋಷಣೆ. ಇದನ್ನು ಅಮೇರಿಕಾ ಸ್ವಾತಂತ್ರ್ಯ ಘೋಷಣೆ ಇಂಗ್ಲೆಂಡಿನ ಮ್ಯಾಗ್ನಕಾರ್ಟ್ ಮತ್ತು ರೂಸೋನ ಸಿದ್ಧಾಂತಗಳ ಆಧಾರದ ಮೇಲೆ ಹದಿನೇಳುನೂರ ಎಂಬತ್ತೊಂಬತ್ತು ಆಗಸ್ಟ್ ಇಪ್ಪತ್ತೇಳರಂದು ಘೋಷಿಸಲಾಗ್ತದೆ. ಇದು ಹದಿನೇಳು ಹಕ್ಕುಗಳನ್ನು ಒಳಗೊಂಡಿರ್ತದೆ. ಈ ಘೋಷಣೆಗಳು ಫ್ರಾನ್ಸಿಗಷ್ಟೇ ಸೀಮಿತವಾಗಿರದೆ ವಿಶ್ವವ್ಯಾಪಕವಾಗಿವೆ ಅಂತ ಹೇಳ್ಬೋದು. ನಾಲ್ಕನೇದಾಗಿ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವಗಳ ಏಳಿಗೆ. ಫ್ರಾನ್ಸ್ ಮಹಾಕ್ರಾಂತಿಯಿಂದ ವಿಶ್ವಕ್ಕೆ ನೀಡಿದ ಮಹತ್ವದ ಕೊಡುಗೆ ಅಂತಂದ್ರೇ ತತ್ವಜ್ಞಾನಿ ರೂಸೋ ಪ್ರತಿಪಾದಿಸಿದಂತಹ ಆದರ್ಶಗಳಾದ ರಾಜಕೀಯ ಸ್ವಾತಂತ್ರ್ಯ, ಸಾಮಾಜಿಕ ಸಮಾನತೆ ಮತ್ತು ವಿಶ್ವ ಭ್ರಾತೃತ್ವ. ಈ ತತ್ವಗಳಿಂದ ಯುರೋಪ್ ಒಳಗ ರಾಜಕೀಯ, ಸಾಮಾಜಿಕ, ಆರ್ಥಿಕ ಹಾಗೂ ಧಾರ್ಮಿಕ ರಂಗಗಳಲ್ಲಿ ಸಾಕಷ್ಟು ಬದಲಾವಣೆಗಳಾದವು ಅಂತ ಹೇಳ್ಬೋದು. ಐದನೇದಾಗಿ ರಾಷ್ಟ್ರೀಯತೆಯ ಉಗಮ. ಈ ಕ್ರಾಂತಿಯ ಮುಖ್ಯ ಪರಿಣಾಮ ಅಂತಂದ್ರೇ ರಾಷ್ಟ್ರೀಯತೆಯ ಉಗಮ. ವಿಶ್ವ ಭ್ರಾತೃತ್ವ ಕಲ್ಪನೆ ಫ್ರೆಂಚ್ ಜನರಲ್ಲಿ ತಾವೆಲ್ಲ ಒಂದು, ತಮ್ಮ ದೇಶ ಒಂದೆಂಬ ಭಾವನೆ ಮೂಡಿಸ್ತದ. ರಾಷ್ಟ್ರ ಪ್ರೇಮ ದೇಶದ ಪ್ರಜೆಗಳನ್ನು ವೀರ ಯೋಧರನ್ನಾಗಿ ಪರಿವರ್ತನೆ ಮಾಡ್ತದ. ಇದು ಕೂಡ ಮುಂದೆ Italy, Germany, Belgium, Serbia, Poland ಮತ್ತು ಬಲ್ಗೇರಿಯಾ ದೇಶಗಳ ಸ್ವಾತಂತ್ರ್ಯ ಸಮರಗಳಿಗೆ ಸ್ಫೂರ್ತಿಯನ್ನು ನೀಡ್ತದ. ಸೊ ಇದಿಷ್ಟು ಫ್ರಾನ್ಸ್ ಮಹಾಕ್ರಾಂತಿಯ ಪರಿಣಾಮಗಳಾಗಿರ್ತದ. ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.